ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ನಾನು ಇವತ್ತಿನ ದಿವಸ ನಿಮಗೆ ಒಂದು ವಿಶೇಷವಾದ ಹೋಟೆಲ್ ಅನ್ನ ಪರಿಚಯ ಮಾಡಿಕೊಡ್ತೀನಿ. ಯಾಕಂತಂದ್ರೆ ಇಲ್ಲಿ ಅತಿ ಕಡಿಮೆ ದರದಲ್ಲಿ ಆ ಟಿಫಿನ್ ಅನ್ನ ಉಪಹಾರವನ್ನ ಕೊಡುವಂತಹ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೊಡ್ತೀನಿ ಬನ್ನಿ ಸರ್ ಅಂತ ಹೇಳಿದ್ರು. ಬರ್ರಿ ಇವ್ರು ಮಾತಾಡ್ಸೋಣ. ಸರ್ ನಮಸ್ಕಾರ. ಆ, ನಿಮ್ಮ ಆ ಹೋಟೆಲ್ ಬಗ್ಗೆ ಏನ್ ಹೇಳ್ತಾರೆ? ನಿಮ್ಮ ಹೋಟೆಲ್ ಇದು ನಿಮ್ಮ ಅಂಗಡಿಯಿಂದನೇ ಇದೆ ಅದು. ಆ ಹೋಟೆಲ್ ಬಗ್ಗೆ ಹೇಳ್ರಿ.
ಬಹಳ ವರ್ಷಗಳಿಂದ ನಾವು ಅವರು ಇಲ್ಲೇ ಇರ್ತೀವಲ್ಲ, ಅವರು ನಾವು ಒಂದು ಅತಿ ಫ್ಯಾಮಿಲಿ ಮೆಂಬರ್ಸ್ ಇದ್ದಂಗೆ ಇದೀವಿ.
ಹ್ಮ್ ಹ್ಮ್ ಹಾ
ವ್ಯವಹಾರದಲ್ಲಿ ಮಾತ್ರ ವ್ಯವಹಾರ ಮೆಂಬರ್ಸ್ ತರನೇ ಇದೀವಿ.
ಹ್ಮ್
ಒಳ್ಳೆ ಹತ್ತು ರೂಪಾಯಿ ಪಲಾವ್ ಅಂದ್ರೆ ಕುಷ್ಟಗಿಯಲ್ಲಿ ಇದೆ, ಇದೇ ಕೊಡೋದು, ಮತ್ತೆ ಎಲ್ಲಿ ಸಿಗೋದ್ ಎಲ್ಲಿ ಸಿಗೋದಿಲ್ಲ.
ಹಾ ಎಲ್ಲಿ ಸಿಗಲ್ಲ. ಹ್ಮ್
ಹತ್ತು ರೂಪಾಯಿ ಪಲಾವ್ ಇಲ್ಲಿ ಬಿಟ್ರೆ ಮತ್ತೆ ಎಲ್ಲಿ ಸಿಗೋದಿಲ್ಲ.
ಹ್ಮ್
ಹಳ್ಳಿಗಳಿಂದ ಒಟ್ಟೆ ಸ್ಕೂಲ್ ಕಾಲೇಜ್ ಹುಡುಗರಿಗೆಲ್ಲ ಒಳ್ಳೆ ಇದು ಒಳ್ಳೆ ಇದು ಇದು ವ್ಯವಸ್ಥೆ ಇದ್ದಂಗೆ.
ಹಾ ಏನು ಹಾ ಹತ್ತು ರೂಪಾಯಿದಾಗ ಆರಾಮ
ಹತ್ತು ರೂಪಾಯಿದಾಗ ಹೊಟ್ಟೆ ತುಂಬಾ ಊಟ ಊಟ ಮಾಡ್ಕೊಂಡು ಹೋಗ್ತಾರೆ.
ಊಟ ಮಾಡ್ಕೊಂಡು ಹೋಗ್ತಾರ. ಹ್ಮ್
ವಾಪಸ್ ಕಾಲೇಜ್ ಬಿಟ್ಟ ತಕ್ಷಣನು ಮತ್ತೆ ಬಂದ್ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್
ಸ್ಕೂಲ್ ಮಕ್ಳಿಗಾತು ಕಾಲೇಜ್ ಅವ್ರಿಗಾತು ಒಳ್ಳೆ ಇದು ಇದೆ ಫುಡ್.
ಹ್ಮ್ ಹ್ಮ್
ಏನು ಕೆಮಿಕಲ್ ಗಿಮಿಕಲ್ ಏನಿಲ್ಲ, ಒಳ್ಳೆಯ ಒಳ್ಳೆ ಇದು.
ಹ್ಮ್ ಹ್ಮ್
ಬದ್ಲಿ ಕಡೆ ಅವೆಲ್ಲ ಏನೇನೋ ಹಾಕ್ತಾರೆ, ಅವು ನಾವು ಇದು ಮಾಡೋದಿಲ್ಲ, ಸುಮ್ಮನೆ ಹೊಟ್ಟೆ.
ಹ್ಮ್
ಇದು ಒಳ್ಳೆ ಊಟ
ಒಳ್ಳೆ ಊಟ. ನೀವು ಮಾಡ್ತೀರಾ?
ನಾವು ಮಾಡ್ತೀವಿ ಸರ್.
ಹಾ, ಎಷ್ಟು ವರ್ಷದಿಂದ ಮಾಡಕತ್ತೀರಿ ಅಲ್ಲಿ?
ನಾವು ಮಿನಿಮಮ್ ಇಲ್ಲಿ ಸರ್ಕಲ್ ಬಂದು ಒಂದ್ ಹದಿನೈದು ವರ್ಷ ಆಯ್ತು. ಈಗ ನನಗೆ ಇಪ್ಪತ್ತು ವರ್ಷ, ಒಂದು ಐದು ವರ್ಷ ಹದಿನೈದು ವರ್ಷ ಆಯ್ತು ನಾನು ಇಲ್ಲಿ ಸರ್ಕಲ್ ನಾಗಿದ್ದು.
ಹಾ ಹಾ ಆಯ್ತು. ನೀವು ಬರೀ ಹಣ್ಣಿನ ವ್ಯಾಪಾರ?
ಹಣ್ಣಿನ ವ್ಯಾಪಾರ, ಚಟ್ನಿ ಅಂಗಡಿ ಇತ್ತು, ಆ ಚಟ್ನಿ ಅಂಗಡಿ ತೆಗ್ದೀವಿ ಹ್ಮ್ ತೆಗ್ದೀವಿ ಸರ್.
ಹಾ ಹಾ ಚಪ್ಲಿ ಅಂಗಡಿ ತೆಗದ್ರಿ? ಯಾಕೆ ಅದು ವ್ಯಾಪಾರ ಆಗ್ಲಿಲ್ಲ?
ಇದು ವ್ಯಾಪಾರ ಸ್ವಲ್ಪ ಡಲ್ ಇತ್ತು, ಅದ್ರೊಳಗಡೆ ಏನಿಲ್ಲ, ಧೂಳ ಹೊಡೆದಿದ್ ಕಿಮ್ಮತ್ತಿರ್ಲಿಲ್ಲ, ಹಂಗಾಗಿ ಸುಮ್ನೆ ಎದ್ರೊಳಗೆ ಒಂದ್ ರೂಪಾಯಿ ಸಿಗುತ್ತೆ, ಅದ್ರೊಳಗಡೆ ಮಾಡ್ಬೇಕಲ್ಲ ಸರ್.
ಹಾ ಹಾ ಬಿಟ್ಬಿಟ್ರಿ. ಓಕೆ, ಮತ್ತೆ ನೀವು ನೋಡಿದ್ರೆ ಲಾಭಕ್ಕ ಹಿಂಗ್ ಅನ್ನಕತ್ತೀರಿ, ಮತ್ತೆ ಹತ್ತು ರೂಪಾಯಿದಾಗ ಅವ್ರು ನಾಷ್ಟ ಕೊಡ್ತಾರೆ, ಮತ್ತೆ ಲಾಭ ಆಗುತ್ತೆ.
ಲಾಭ ಜನರು ಹೊಟ್ಟೆ ತುಂಬಿದ್ರೆ ಸಾಕು ಸರ್, ಲಾಭ ಸೆಕೆಂಡ್ರಿ, ಅದು ಅವ್ರ ಮನಸ್ಥಿತಿ.
ಹಾ ಅವ್ರ ಮನಸ್ಥಿತಿ ಅವ್ರು. ಹ್ಮ್
ಜನರಿಗೆ ಹೊಟ್ಟೆ ತುಂಬಿದ್ರೆ ಸಾಕು, ಹತ್ತು ರೂಪಾಯಿ ಸಿಗ್ಲಿ ಬಿಡ್ಲಿ ಸೆಕೆಂಡ್ರಿ.
ಹ್ಮ್ ಹ್ಮ್
ಒಬ್ಬೊಬ್ರು ಹಂಗೆ ತಿಂತಿರ್ತಾರೆ, ಹೋಗ್ತಿರ್ತಾರೆ, ಹತ್ತು ರೂಪಾಯಿ ನಾಳೆ ಕೊಡ್ತೀನಿ ಅಂತಿರ್ತಾರೆ, ಇರ್ಲಿ ನೆನಪು ಮಾಡಿ ಕೊಡು ಅಂತಾರೆ.
ಹ್ಮ್ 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 ತಮ್ಮ ಹೆಸರು?
ಅದು ಅಭಿಷೇಕ್ ಅಂತ.
ಅಭಿಷೇಕ್ ಅವರೇ, ಓಕೆ, thank you. ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯವನ್ನು ಹೇಳಿದ್ರಿ. ಹೋಗೋಣ ಹೋಟೆಲ್ ಹತ್ರ.
ಹಾ ಬರ್ರಿ ಸರ್, ಹೋಗ್ ಬರ್ರಿ ಸರ್.
ಹಾ ಓಕೆ, ಬನ್ನಿ ವೀಕ್ಷಕರೇ. ಅವ್ರು ಹೇಳಿದ್ರು ಹತ್ತು ರೂಪಾಯಿದಲ್ಲಿ ಟಿಫಿನ್ ಸಿಗುತ್ತೆ ಅಂದ್ರು. ಆ ಟಿಫಿನ್ ಹೇಗಿರುತ್ತೆ, ಅವರು ಜನರು ಬಹಳ ಫುಲ್ ರಶ್ ಇರುತ್ತೆ ಅಂತ ಹೇಳ್ತಾರೆ.
ಈಗ
ಬನ್ನಿ ನೋಡೋಣ ಅವ್ರ ಅಂಗಡಿ ಹೆಂಗೈತೆ ಅನ್ನೋದನ್ನ ಆ, ಅಭಿಷೇಕ್ ಅವರು ತೋರಿಸ್ತಾರ. ಬರ್ರಿ ಹೋಗೋಣ. ಈ ಹೋಟೆಲ್ ಇಷ್ಟೇ ಚಿಕ್ಕ ಜಾಗದಾಗ ಮಾಡ್ತಾರೆ. ಇದಕ್ಕೇನ್ ಬಾಡಿಗೆನಾ ಅಥವಾ ಏನು?
ಹಾ ಇದು ಟ್ಯಾಕ್ಸ್ ಅಂತ ಇರುತ್ತೆ ಡೈಲಿ ಇಪ್ಪತ್ತು ರೂಪಾಯಿ.
ಹಾ ಹಾ ಕಟ್ಕೊಂಡು ಇಲ್ಲೇ ಎಷ್ಟು ವರ್ಷದಿಂದ ಮಾಡ್ಲಿಕ್ಕೆ?
ಹಾ ಸರ್, ನೀವು ಬಹಳ ವರ್ಷದಿಂದ ನಾವು ಅವರು ಇಲ್ಲೇ ಪಕ್ಕ ಪಕ್ಕನೇ ಇದ್ದೀವಿ ಸರ್, ಬಹಳ ವರ್ಷದಿಂದ ಇಲ್ಲೇ ಇದೀವಿ.
ನಿಮ್ಮ ಅಂಗಡಿ ಅದು ಎರಡು ಇಲ್ಲೇ ಪಕ್ಕ ಪಕ್ಕದಲ್ಲೇ ಇದಾವೆ.
ಹಾ ಇಪ್ಪತ್ ಪಕ್ಕ ಪಕ್ಕದಲ್ಲೇ ಇದೀವಿ.
ಅವ್ರ ಹೆಸರೇನ್ರಿ?
ಇವರು ಲಕ್ಷ್ಮಣ್ ಅಂತ, ಅವರು ಸಂಜೀವ್ ಕುಮಾರ್ ಅಂತ, ಇವರು ಅವ್ರ ಅಂಗಡಿಯಲ್ಲಿ ಕೆಲಸ ಮಾಡೋರು ಮೊಹಮ್ಮದ್ ಅಂತ.
ಹಾ ಹಾ ಓಕೆ, ಮಾಡೋಣ ಬರ್ರಿ ನೋಡೋಣ.
ಬರ್ರಿ.
ನಮಸ್ಕಾರ ಇವ್ರೆ.
ಹೇಳಿ ಸರ್.
ಹಾ, ನಿಮ್ಮ ಹೋಟೆಲ್ ಹೆಸರೇನು?
ಇದು ಹೋಟೆಲ್ ನೇಮ್ ಏನಿಲ್ಲ, ಬಟ್ ಸ್ಟಾರ್ಟಿಂಗ್ ನಲ್ಲಿದ್ದ ಅಪ್ಪರ ಹೆಸರು ಐತೆ ರಾಮಣ್ಣ ಇಡ್ಲಿ ಅಂತಂದು, ಅದೇ ಹೆಸರ ಮೇಲೆ ಕಂಟಿನ್ಯೂ ಇದೆ.
ಹಾ ಹಾ ಎಷ್ಟು ವರ್ಷದಿಂದ ಈ ಹೋಟೆಲ್ ನಡ್ಸ್ಲಿಕ್ಕೆ?
ಇದು ಮೂವತ್ತು ವರ್ಷ ಆಯ್ತು, ಇಪ್ಪತ್ತು ಇಪ್ಪತ್ತೆಂಟು ಇಲ್ಲ ಮೂವತ್ತು ವರ್ಷ.
ಮೂವತ್ತು ವರ್ಷ ಆಯ್ತು. ಹಾ ಇದನ್ನ ಮೊದ್ಲು ಯಾರು ನಡೆಸ್ತಿದ್ರು?
ಅಪ್ಪಾಜಿ ನಡೆಸ್ತಿದ್ರು. ಅಪ್ಪಾಜಿ ತೀರ್ ಹೋದ್ಮೇಲೆ ಮಾವರು ನಡೆಸ್ತಾ ಇದಾರೆ.
ಹೌದು.
ಅವ್ರು ತೀರ್ ಹೋಗಿ ಇಪ್ಪತ್ಮೂರು ವರ್ಷ ಆಯ್ತು. ಇವಾಗ ಮಾವರು ನಡೆಸ್ತಾ ಇದ್ದಾರೆ.
ಈಗ ನೀವು ಟಿಫಿನ್ ಹೆಂಗ್ ಹೆಂಗ್ ಕೊಡ್ತೀರಿ?
ಹತ್ತು ರೂಪಾಯಿ ಪಲಾವ್, ಐದು ರೂಪಾಯಿಗೆ ಎರಡು ವಡ.
ಹಾ.
ಒಂದ್ ಪಲಾವ್ ಮೂರು ಮಿರ್ಚಿ ತೊಗೊಂಡ್ರೆ ಇಪ್ಪತ್ತು ರೂಪಾಯಿ.
ಹಾ.
ಒಟ್ಟು ಹತ್ತು ರೂಪಾಯಿ ಪಲಾವ್.
ಹಾ,
ಒಂದ್ ಪಲಾವ್ನ ಹತ್ತು ರೂಪಾಯಿ ಸರ್. ಒಂದ್ ಪಲಾವ್ ಮೂರು ಮಿರ್ಚಿ ತೊಗೊಂಡ್ರೆ. ಬಟ್ ಕಾಲೇಜ್ ಹುಡುಗರಿಗೆ ಎಲ್ಲಪ್ಪ ಇಲ್ಲ ಅಂತ ಬಹಳ ದಿನ ಇಷ್ಟ ಐತೆ. ಬಟ್ ಸ್ಟಾರ್ಟಿಂಗ್ ಅಪ್ಪಾಜಿ ಇದ್ದತ್ನಾಗ ಹತ್ತು ರೂಪಾಯಿಗೆ ಎಂಟು ಇಡ್ಲಿ, ಹತ್ತು ಹತ್ತು ಇಡ್ಲಿ ಕೊಡ್ತಿದ್ರು. ಇವಾಗ ಬೆಲೆ ಏರಿಕೆ ಆಗಿದ್ದರಿಂದ ಸ್ವಲ್ಪ ಅಷ್ಟ್ರಾಗ ಇದ್ ಮಾಡಿದ್ವಿ. ಬಟ್ ಕಾಲೇಜ್ ಹುಡುಗರಿಗೆ ಮಾತ್ರ ಬಹಳ ಹೆಲ್ಪ್ ಇದೆ. ಕಾಲೇಜ್ ಹುಡುಗರಿಗೋಸ್ಕರ ಸ್ವಲ್ಪ ರೇಟ್ ಇನ್ನೂ ಏನು ಏನು ಇನ್ನೂ ಡಿಫ್ರೆಂಟ್ ಮಾಡಿಲ್ಲ.
ಮತ್ತೆ ಇಷ್ಟೆಲ್ಲ ಮಾಡ್ಬೇಕಾದ್ರೆ
ಕಾಲೇಜ್ ಹುಡುಗರಿಗೋಸ್ಕರ ಇನ್ನೂ ಡೌನ್ ಅಲ್ಲೇ ಇದೆ ಮಾರ್ಕೆಟ್.
ಆಕ್ಚುಲಿ ಕಾಲೇಜ್ ಹುಡುಗರಿಗೋಸ್ಕರ ಅಂತಂದು ನಿಮ್ ತಂದೆಯವರು ಓಪನ್ ಮಾಡಿದ್ದಾರೆ, ಅವ್ರಿಗೆ ಅನುಕೂಲ ಆಗಲಿ ಅಂತ ಹೇಳಿ, ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಲಿ ಮಕ್ಕಳು.
ಹಾ, ಕಾಲೇಜ್ ಹುಡುಗರಿಗೋಸ್ಕರ. ಹಾ, ಹೌದು. ಹೌದು. ಹೌದು.
ಈಗ ಅವ್ರು ಮಾಡಿರೋದು ಒಂದ್ ಒಳ್ಳೆ ಮಕ್ಕಳ ಹೊಟ್ಟೆ ತುಂಬಲಿ ಅನ್ನುವ ಉದ್ದೇಶದಿಂದ. ಈಗ ನಿಮ್ ಭಾವನೆ ಹೆಂಗೈತಿ?
ನಮ್ ತಮ್ ನಮ್ ತಂದೆಯವರ ಭಾವನೆ ಏನಿತ್ತು ಅದೇ ತರ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ. ಬಟ್ ಅವ್ರದ್ದು ಅವ್ರು ಯಾವ ತರ ನಡ್ಸ್ಕೊಂಡು ಹೋದಾರೆ ನಾವು ಅದೇ ತರ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಎರಡು ಎರಡು ಪಲಾವ್ ಮೂವತ್ತು. ಹಾ, ಪಲಾವ್ ಕೊಡ್ಲಾ?
ಏನ್ ಸ್ಪೆಷಲ್ ನಿಮ್ಮ ಅಂಗಡಿ ಒಳಗೆ?
ಏನಿಲ್ಲ ಸರ್, ಪಲಾವ್ ಪಲಾವ್ ಐತ್ರಿ, ಪಲಾವ್ ಇಡ್ಲಿ ವಡ ಸರ್, ವಡ ಮಿರ್ಚಿ
ಹಾ, ಪಲಾವು, ಇಡ್ಲಿ. ಹಾ, ಒಂದ್ ದಿನಕ್ಕೆ ಎಷ್ಟು ಖರ್ಚಾಗ್ತದೆ ಎಲ್ಲ ವಡ ಇಡ್ಲಿ?
ಆಗತ್ರಿ. ಹೆಚ್ಚಿಗೆ ಆಗ್ತಿರ್ತ. ಹುಡ್ರ ಹೆಂಗ ಸಾಲಿ ಹುಡ್ರು ಹೆಂಗ ಜಾಸ್ತಿ ಬರ್ತಾರ್ರಿ, ಹುಡ್ರದ ಸ್ವಲ್ಪ ಜಾಸ್ತಿ ಆಗತ್ತ, ಲೇಬರ್ ಬರ್ತಿರ್ತಾವ್ರಿ, ಅವು ಲೇಬರಿಗೆ ಪಾರ್ಸಲ್ ಹೊಂಟಿರ್ತಾವ, ಅವ್ರಿಗೆ ಆ ಟೈಮ್ ಸ್ವಲ್ಪ ಜಾಸ್ತಿ ಆಗ್ತಿರ್ತದೆ.
ಹಾ,
ಆಗತ್ರಿ, ಹೆಚ್ಚಿಗೆ ಆಗತ್ರಿ. ಅದು ನಮ್ದು ಎಷ್ಟೈತಿ ಅಷ್ಟೊಂದು ಕೂಲಿ ಆಗತ್ರಿ.
ಯಜಮಾನ್ರು ಹತ್ತು
ಹಂಗೆ ಐತ್ರಿ. ಆದ್ರೆ ನಮ್ಗೆ ಎಷ್ಟು ಎಲ್ಲ ಮನೆ ಇದ್ರಿ, ಮನೆ ಇದ್ದದಕ್ಕೆ ಸ್ವಲ್ಪ ನಡದ್ರಿ.
ಹಾ, ಏನ್ ಓದಿರಿ ನೀವು?
ನಾವ್ರಿ ಎಸ್ ಎಲ್ ಸಿ ಓದಿರಿ. ಹ್ಞೂ ರೀ.
ಈ ಹೋಟೆಲ್ ಮಾಡ್ಬೇಕನ್ನೋದ್ ಮನ್ಸ್ ಯಾಕೆ ಬಂತು? ಬೇರೆ ಏನಾರ ಮಾಡ್ಬೋದು.
ಇಲ್ರಿ, ನಮ್ಮ ಮಾವಾರ್ ಮಾಡ್ತಿದ್ರಿ ಅವ್ರು ಮೊದ್ಲಾಗ. ಅವ್ರಪ್ಪ ನಮ್ಮ ಹಳೆ ಅವ್ರಪ್ಪ ಮಾಡ್ತಾರೆ, ಅವ್ರಪ್ಪ ತೀರ್ಕೊಂಬಿಡ್ರಿ, ಅವ್ರ ತೀರ್ಕೊಂಡ್ ನಾವ್ ಬಂದಿವ್ರಿ, ನಾವ್ ಮುಂದುವರ್ಸಿದ್ವಿ. ನಮ್ಮ ಮುಂದ ಹಾ ಹತ್ತು ರೂಪಾಯಿ ಎಲ್ಲ ಸಿಗುತ್ತೆ ರೀ.
ಹೋಟೆಲ್ ವಿಶೇಷ ಅಂದ್ರೆ ಹತ್ತು ರೂಪಾಯಿದು, ಹತ್ತು ರೂಪಾಯಿದಾಗ ಎಲ್ಲ ಸಿಗುತ್ತೆ. ಹಾ, ಒಂದ್ ಪಲಾವು ಎರಡು ವಡ ಹದಿನೈದು ರೂಪಾಯಿ ಅಷ್ಟೇ.
ಹಾ ಹದಿನೈದು ರೂಪಾಯಿ ರೀ. ಹ್ಞೂ ಹಾ ಹತ್ತು ರೂಪಾಯಿ, ಹತ್ತು ಹತ್ತು ರೂಪಾಯಿ.
ಬರೀ ಪಲಾವ್ ತಗೊಂಡ್ರೆ ಹತ್ತು ರೂಪಾಯಿ.
ಹೇಳ್ರಿ ಸ್ವಲ್ಪ ಜನರು ಹೇಳ್ತಿರ್ತಾವಲ್ರಿ, ಖುಷಿ ಇರುತ್ತೆ ನಮ್ಗೆ.
ಹಾ
ಸ್ವಲ್ಪ ಜನರು ಏ ಹತ್ತು ರೂಪಾಯಿದಾಗ ಹೊಟ್ಟೆ ತುಂಬ ಊಟ ಮಾಡ್ತೀವಿ ಅದು ಸಾಕ್ರಿ.
ಹಾ ಹಾ
ಅವ್ರ ಮನಸ್ಸಿಂದ ಹೇಳ್ತಾರಲ್ಲ ಸರ, ಅದ್ರಿಂದ ನಮ್ಗೆ ತೃಪ್ತಿ ಬರುತ್ತೆ, ಆರಾಮ ಐತಿ.
ಹಾ ಕೆಲವ್ರ ಹತ್ರ ಹಾ ಕೆಲವ್ರ ಹತ್ರ ರೊಕ್ಕ ಇರ್ಲಿಲ್ಲ, ಹಂಗ ಬಂದು ಇದು ಅಂತವ್ರಿಗೆ ಹೆಂಗ್ ಮಾಡ್ತಾರೆ?
ಹ್ಞೂ ನಾ ಕೊಡ್ರಿ ಇಲ್ಕಪ್ಪ ಕೊಡಂತ್ರಿಯಪ್ಪ, ಹೊಟ್ಟೆ ಮಲ್ ಹೊಟ್ಟೆ ತುಂಬ ಊಟ ಮಾಡ್ರಿ, ಮಲ್ ಊಟ ಮಾಡ್ರಿ.
ಹಾ, ಅದ ನಿಮ್ ಉದ್ದೇಶ.
ಹಾ ಉದ್ದೇಶ ರೀ, ದೇವ್ರು ಕೊಟ್ಟ ಕೊಡ್ರಿ ನಮ್ಗೆ ಅಂತ ಅದ ಉದ್ದೇಶ.
ನಮಸ್ಕಾರ ಇವ್ರೆ.
ನಮಸ್ತೆ, ನಾನು ನವೀನ್ ಅಂತಂದ್ರೆ.
ಹಾ, ನಿಮ್ಮ ಹೆಸರು? ಇದು ಎಷ್ಟು ವರ್ಷದಿಂದ ನೀವು ಟಿಫಿನ್ ಮಾಡ್ಲಿಕ್ಕೆ?
ನಾನು ಮಾಡ್ಲಿಕತ್ ನಾ ಸಣ್ಣವಿದ್ದಾಗ್ಲಿದ್ದನ ಮಾಡಲ್ಕತ್ತೀನಿ.
ಹಾ.
ಭಾಳ ಸಣ್ಣವಿದ್ದಾಗ್ಲಿದ್ದನ.
ಹ್ಮ್.
ಏ ನಮ್ದು ಪಾಪ ಇವರ ಅಜ್ಜವ್ರು ಮಾಡ್ತಿದ್ರು, ಇವ್ರ ಅಜ್ಜರ್ಲಿದ್ದ ಇವ್ರು ಮಾಡಕತ್ತಾರ. ಒಂದ್ ರೂಪಾಯಿಗೆ ಒಂದ್ ಇಡ್ಲಿ, ಅವಾಗ ಒಂದ್ ರೂಪಾಯಿ ಹತ್ತು ರೂಪಾಯಿಗೆ ಹತ್ತು ಇಡ್ಲಿ ಕೊಡ್ತಿದ್ರು.
ಅವಾಗ ಎಷ್ಟು ಕೊಡ್ತಿದ್ರು?
ಒಂದ್ ರೂಪಾಯಿಗೆ ಅಂದ್ರೆ ಹತ್ತು ರೂಪಾಯಿ ಕೊಟ್ಟಂದ್ರೆ ಹತ್ತು ಇಡ್ಲಿ ಕೊಡ್ತಿದ್ರು ನಾವು ಶಾಲೆಗೆ ಹೋಗೋ ಹೊತ್ನ್ಯಾಗ.
ಹಾ. ಹಾ.
ಅವಾಗ್ಲಿದ್ದನ ಇಡ್ಲಿ ತಿಂತಿದ್ವಿ.
ಹಾ.
ಈಗ ಸೇಮ್ ಇದೆ, ಹತ್ತು ರೂಪಾಯಿ ಪಲಾವು.
ಸೇಮ್. ಹಾ, ಹತ್ತು ರೂಪಾಯಿ ಪಲಾವ್.
ಹಾ, ಹತ್ತು ರೂಪಾಯಿ ಪಲಾವು, ಐದು ರೂಪಾಯಿಗೆ ಎರಡು ವಡ, ಸೇಮ್ ಹತ್ತು ರೂಪಾಯಿ ಪಲಾವು.
ಹಾ. ಹಾ.
ಬಡವರ ಬಂಡಿ ಅಂತಂದ ಪ್ರಸಿದ್ಧ ಆಗಿದೆ ಅಂಗಡಿ.
ಹಾ.
ಯಾಕಂದ್ರೆ ಅವು ಹುಡ್ರು ಶಾಲಿ ಹುಡ್ರು ಅಂತ ಮಾತ್ರ ಇಲ್ಲೇ ಫಿಕ್ಸ್.
ಹ್ಮ್.
ಭಾಳ ಶಾಲಿ ಹುಡ್ರು ಭಾಳ ಚಲೋ ಮಾಡ್ತಾರ.
ಹ್ಮ್.
ಏನು ಕೆಮಿಕಲ್ ಇಲ್ಲ, ಏನಿಲ್ಲ, ಒರಿಜಿನಲ್ ಒರಿಜಿನಲ್ ಊಟ.
ಈಗ ಹತ್ತು ರೂಪಾಯಿದಾಗ ಏನೇನ್ ಕೊಟ್ರಿ ಇವ್ರು?
ಇಲ್ಲಿ ನೋಡ್ರಿ, ಪಲಾವು, ವಡ ಎಲ್ಲ ಕೊಟ್ರು ಹದಿನೈದು ರೂಪಾಯಿ.
ಹಾ. ಹಾ. ಹತ್ತು ರೂಪಾಯಿದಾಗ ಪಲಾವು ಮತ್ತೆ ಎರಡು ಎರಡು ವಡ.
ಹಾ, ವಡ ಹತ್ತು ರೂಪಾಯಿದಾಗ ಅವ್ರು ಕೊಟ್ಟೆ.
ಹ್ಮ್.
ಈಗಲ್ಲ ಯಾವಾಗ್ಲೂ ಅವ್ರದ್ದು ಇದನ್ನ ಐತಿ.
ಹೋಟೆಲ್ ಒಳ್ಳೆ ಇದೈತೆ, ಏನ್ ಕಡಿಮೆ ರೇಟು, ಹತ್ತು ರೂಪಾಯಿಗೆ ಐದು ಇಡ್ಲಿ, ಆಮೇಲೆ ಹತ್ತು ರೂಪಾಯಿ ಒಂದು ಪಲಾವು, ಆಮೇಲೆ ಹತ್ತು ರೂಪಾಯಿಗೆ ನಾಲ್ಕು ಇದು ಮಿರ್ಚಿ, ಈ ತರ ಎಲ್ಲ ಮಾಡ್ತಾರೆ ಕಡಿಮೆ ರೇಟಲ್ಲಿ.
ಹಾ. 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 ಹಾ.
ಒಳ್ಳೆ ಇದು, ಸ್ವಲ್ಪ ಲಾಭ ಆಗ್ಲಿ ಒಂದು ಮಾಡ್ಬೇಕನ್ನೋದು ಒಂದು ಇದು ಇದೆ ಅಷ್ಟೇ.
ನಿಮ್ ಸ್ನೇಹಿತರ ಹೆಸರು ಏನಂದ್ರಲ್ಲ?
ರಾಮಣ್ಣ.
ರಾಮಣ್ಣ, ರಾಮಣ್ಣ ನಾಯಕ್.
ಹಾ, ನಾ ರಮಣ್ಣ ನಾಯಕ್.
ಆ, ನಿಮ್ಮ ಸ್ನೇಹಿತರು ಇದನ್ನ ಈ ತರ ಹತ್ತು ರೂಪಾಯಿದಲ್ಲಿ ಮಾಡೋ ಉದ್ದೇಶ ಏನಿತ್ತು?
ಏನು ಮಲ್ಲ ಬಸ್ ಏನು ಗಿರಾಕಿ ಮಾಡ ಮಾಡ್ಕೊಂಡು ಕಡಿಮೆ ರೇಟಲ್ಲಿ ಮಾರೋಣ ಅಂತ ಒಂದು ಇದು, ಲಾಭ ಸ್ವಲ್ಪ ಆಗ್ಲಿ, ಒಳ್ಳೆ ಇದರಿಂದ ಮಾಡೋಣ ಅನ್ನ ಅಲ್ಲ ಅದು, ಆ ಭಾವನೆ ಮಾಡ್ಬೇಕನ್ನೋದು ಅವರು ಎಲ್ಲ ಇದರಿಂದ ಇದ್ರಲ್ಲೇ ಸಾಕು ಇಷ್ಟೇ ಮಾಡ್ಬಿಡಪ್ಪ ಅಂತೇಳಿ ಒಂದ್ ಇದು ಇಟ್ಕೊಂಡಾರೆ.
ಹ್ಮ್. ಯಾಕೆ ಆ ಭಾವನೆ ಬಂತು? ಹ್ಮ್.
ಪ್ರತಿಯೊಬ್ರು ಕಾಲೇಜ್ ಬಂದಾಯ್ತು, ಈಗ ಗೋಣಿ ಕೆಲ್ಸಕ್ಕೆ ಹೋಗ್ತಾರೆ ಲೇಬರ್ಸ್, ಹಾ ಅವ್ರಿಗೂ ಕೂಡ ನಾವು ಒಳ್ಳೆ ಇದು ಕೊಡ್ತೀವಿ, ಅವ್ರಿಗೂ ಕೂಡ ಅದ ಮಾಡ್ತೀವಿ.
ಹಾ.
ಆಮೇಲೆ ಎಲ್ಲಾರ ಹೊಲದಲ್ಲಿ ಕೆಲಸ ಇತ್ತಂತಂದ್ರೆ ಅವ್ರು ಲೇಬರ್ ಮುಂಜಾನೆ ಜಲ್ದಿ ಬಂದಿರ್ತಾರೆ, ಹಾ ಲೇಬರ್ಗೆ ಕೂಡ ಒಯ್ತಿರ್ತಾರೆ ಪಾರ್ಸಲ್.
ಹ್ಮ್. ಆ ಹತ್ತು ರೂಪಾಯಿ ಟಿಫಿನ್ ಹೇಗಿರುತ್ತೆ? ಮೂವತ್ತು ವರ್ಷಗಳಿಂದ ಇಲ್ಲಿ ಟಿಫಿನ್ ಅನ್ನ ಮಾಡ್ಕೋತ ಬರಕತ್ತಾರ. ಇದು ಹಿಂಗೆ ಈ ರೀತಿಯಾಗಿ ರಶ್ ಇರುತ್ತ. ಇದೇ ರಶ್ ಒಳಗೆ ನಾವು ಟಿಫಿನ್ ಮಾಡೋಣ ಬರ್ರಿ. ನೋಡಿ, ಇದು ಕೇವಲ ಹದಿನೈದು ರೂಪಾಯಿ. ಬರೀ ಪಲಾವ್ ತಗೊಂಡ್ರ ಅಂತಂದ್ರ ಹತ್ತು ರೂಪಾಯಿ, ಮತ್ತೆ ಹತ್ತು ರೂಪಾಯಿ ಇವು ಮಿರ್ಚಿ ಅದಲ್ವೇ? ಓಕೆ, ಏನ್ ಐದು ರೂಪಾಯಿನ? ಇದು ಎಲ್ಲ ಸೇರಿ ಎಷ್ಟಾಗುತ್ತೆ? ಹದಿನೈದು ರೂಪಾಯಿ. ಹಾ, ನೀ ಹಾ, ಎಷ್ಟು ವರ್ಷದಿಂದ ಮಾಡಕತ್ತೀರಿ ನೀವೆಲ್ಲ ಇಲ್ಲಿ?
ನಾವು ಒಂದು ಐದು ವರ್ಷದಿಂದ ಮಾಡೋದು.
ಐದು ವರ್ಷದಿಂದ.
ಹ್ಮ್, ಚೆನ್ನಾಗಿದೆ.
ಹೆಂಗಿರುತ್ತೆ ಇಲ್ಲಿ ಟಿಫಿನ್? ಚೆನ್ನಾಗಿರುತ್ತಾ? ಯಾವ ಊರವ್ರು?
ಇಲ್ಲಿ ಹೊಸೂರು.
ಸೂರವ್ರು. ಹ್ಮ್ ಹ್ಮ್ ನೀವೇನ್ ತಗೊಂಡ್ರಿ ಈಗ?
ಪಲಾವು ಫಸ್ಟ್ ಬಡವ ಹದಿನೈದು ರೂಪಾಯಿ, ಪಲಾವ್ ಮಿರ್ಚಿ ಆದ್ರೆ ಇಪ್ಪತ್ತು ರೂಪಾಯಿ.
ಹ್ಮ್ ಹ್ಮ್ ಬರೀ ಐದಾರು ತಗೊಂಡ್ರೆ ಹತ್ತು ರೂಪಾಯಿ.
ಹ- ಹತ್ತು ರೂಪಾಯಿ ಮಿರ್ಚಿ, ಹತ್ತು ರೂಪಾಯಿ ಪಲಾವ್, ಮೂರ್ ಮೂರ್ ಮಿರ್ಚಿ ಹತ್ತು ಹತ್ತು ರೂಪಾಯಿ.
ಹಾ, ಏನೇ ತಗೊಂಡ್ರೆ ಹತ್ತು ರೂಪಾಯಿ. ಹ್ಮ್ ಓಕೆ, ಹತ್ತು ರೂಪಾಯಿದಲ್ಲಿ ಟಿಫಿನ್ ಮಾಡ್ಬೋದು ಹೊಟ್ಟೆ ತುಂಬಾ.
ಟಿಫಿನ್ ಮಾಡ್ಬೋದು.
ಬೇರೆ ಕಡೆ ಎಲ್ಲಿ ಸಿಗುತ್ತೆ ಈ ತರ?
ಇಲ್ಲ ಇಲ್ಲ, ಬೇರೆ ಕಡೆ ಇಲ್ಲ.
ಕುಷ್ಟಗಿಯಲ್ಲಿ ಎಲ್ಲಿ ಸಿಗಲ್ಲ.
ಇಲ್ಲ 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 ಇಲ್ಲ, ಮೂವತ್ತು ರೂಪಾಯಿ ಇದೆ ಜಾಸ್ತಿ ಬೇರೆ ಕಡೆ.
ಹ್ಮ್ ಇಲ್ಲಿ ಇವ್ರು ಯಾಕೆ ಇಷ್ಟು ಸಸ್ತ ಕೊಡ್ತಾರೆ ಗೊತ್ತಾ?
ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ. ಜನರು ಹೊಟ್ಟೆ ತುಂಬಿಸ್ಬೇಕನ್ನೋದು
ಜನ ಎಲ್ಲ ಯಾರ ಬಡವರು ಇದ್ದಾರಲ್ಲ, ಅವ್ರಿಗೋಸ್ಕರ ಇದೆ.
ಮಾಡ್ಯಾರ.
ಇಪ್ಪತ್ತು ರೂಪಾಯಿದಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಹೋಗ್ಬೋದು, ಎರಡು ಪ್ಲೇಟ್ ಆದ್ರೆ ಆರಾಮ್.
ಹ್ಮ್ ಹ್ಮ್ ಇವ್ರು ಈ ತರ ಸಸ್ತದಲ್ಲಿ ಕೊಡ್ತಾರಲ್ಲ, ಏನಂತ ಅನ್ಸುತ್ತ ನಿಮ್ಗೆ?
ಚೆನ್ನಾಗಿ ಒಳ್ಳೆ ಒಳ್ಳೆ ಕೆಲಸ, ಒಳ್ಳೆ ರೀತಿಯಿಂದ ಕೊಡ್ತಾ ಇದೆ ಎಲ್ಲರೂ.
ಜನರಿಗೆ ಸೇವೆ ಅನ್ಸುತ್ತಾ?
ಹಾ, ಇಲ್ಲೆಲ್ಲ ಕೆಲ್ಸಕ್ಕೆ ಬಂದಿರ್ತಾರೆ, ಅವ್ರಿಗೆಲ್ಲ ಇಪ್ಪತ್ತು ರೂಪಾಯಿದಲ್ಲಿ ಊಟ ಮಾಡಿ ಕೆಲಸ ಹೋಗ್ತಾರೆ.
ಓಕೆ ಓಕೆ, ನಮಸ್ಕಾರ ಇವರ, thank you.
ಬನ್ನಿ.